ಅಚ್ಚರಿಯಾದ್ರೂ ಇದು ಸತ್ಯ. ಗುಜರಿ ವಸ್ತುಗಳನ್ನ ಪಡೆದ ಶಿವಮೊಗ್ಗದ ಸಂಸ್ಥೆಯೊಂದು ಮಹಿಳೆಯ ಸ್ವಾವಲಂಬಿ ಜೀವನಕ್ಕೆ ಅಡಿಪಾಯ ಹಾಕುವ ಮೂಲಕ ಮಾದರಿಯಾಗಿದೆ. ಶಿವಮೊಗ್ಗದ ಇಲಿಯಾಸ್ ನಗರದಲ್ಲಿನ ಸಫಾ ಬೈತುಲ್ ಮಾಲ್ ಸಂಸ್ಥೆಯು ಗುಜರಿ ವ್ಯಾಪಾರವನ್ನ ನಡೆಸಿ ಇದರಲ್ಲಿ ಬಂದ ಹಣದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ಹೇಳಿಕೊಡುವುದರ ಜೊತೆಗೆ ಕಂಪ್ಯೂಟರ್ ಶಿಕ್ಷಣವನ್ನ ಕೂಡ ನೀಡ್ತಾ ಇದೆ. ಈ ಸಂಸ್ಥೆಯು ಶಿವಮೊಗ್ಗದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಯಿತು. ಅಲ್ಲಿಂದ ಮೊದಲು ಕೆಆರ್ ಪುರಂನಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ತರಬೇತಿ ನೀಡಲು ಪ್ರಾರಂಭಿಸಿತು. ಈಗ ಶಿವಮೊಗ್ಗ ನಗರದಲ್ಲಿಯೇ ಮೂರು ಕಡೆ ಉಚಿತ ತರಬೇತಿ ಕೇಂದ್ರವನ್ನ ನಡೆಸಿಕೊಂಡು ಬರುತ್ತಿದೆ. ಕಳೆದ ಒಂದು ವರ್ಷದಿಂದ ಈ ಸಂಸ್ಥೆಯು ಬೇಸಿಕ್ ಕಂಪ್ಯೂಟರ್ ತರಬೇತಿಯನ್ನ ನೀಡ್ತಾ ಇದೆ. ತಲಾ ಇಪ್ಪತ್ತು ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನ ಮೂರು ತಿಂಗಳ ಕಾಲ ನಡೆಸಿಕೊಂಡು ಬರ್ತಾ ಇದೆ. ಇಲ್ಲಿ ಮಹಿಳೆಯರಿಗೆ ಕಟಿಂಗ್ ಮಾಡುವುದು, ಹೊಲಿಗೆ ಹಾಕುವುದು, ಇದರಲ್ಲಿ ಮಹಿಳೆಯರ ಬ್ಲೌಸ್, ಚೂಡಿದಾರ್, ಲೆಹಂಗಾ ಸೇರಿದಂತೆ ಮಹಿಳೆಯರ ಉಡುಪುಗಳ ರಚನೆ, ಹೊಲಿಗೆ ಹಾಕುವುದನ್ನ ಮೂರು ತಿಂಗಳ ಕಾಲ ಹೇಳಿಕೊಡಲಾಗ್ತದೆ. ಇಲ್ಲಿಗೆ ಬಂದ ಗೃಹಿಣಿಯರು ಹೊಲಿಗೆಯಲ್ಲಿ ಪರಿಣಿತರಾಗುವಂತೆ ಹೇಳಿಕೊಡಲಾಗುತ್ತದೆ. ಇದರಿಂದ ನುರಿತ ಶಿಕ್ಷಕರನ್ನೇ ನೇಮಕ ಮಾಡಲಾಗಿದೆ. ತರಬೇತಿ ಮುಗಿದ ಮೇಲೆ ಅವರಿಗೆ ಸರ್ಟಿಫಿಕೇಟ್ ನೀಡಲಾಗ್ತದೆ. ಸಂಸ್ಥೆಯು ಕಾ ಸಂಸ್ಥೆಯ ಕಾರ್ಯ ಮಹಿಳೆಯರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸ್ವಾವಲಂಬಿ ಮಹಿಳೆಯರನ್ನ ನಿರ್ಮಾಣ ಮಾಡುವ ಕೆಲಸ ಶ್ಲಾಘನೀಯವಾಗಿದೆ.
घर को भी स्क्रब वगैरह डाल के।
अस्सलाम वालेकुम, मेरा नाम शमशाद बेगम है। मैं इधर से चार महीने चार महीना हुआ सफ़ा बैतुल माल को आके फ्री में क्लास सिखाती हूँ बल्कि बहुत जगह में गई मैं, कुंदापुर में भी गई थी। स्टूडेंट लोग को हाथ का सिलाई डालने सब सिखाते थे, इधर डायरेक्ट कटिंग सिखाती हैं। मेरे पास बहुत चूड़ीदार का पीस सब था, सीने को बहुत तकलीफ था, घर में भी मेंटेन करना बहुत, और हस्बैंड का भी ये, ये नहीं है, मेरे को सहारा नहीं है। वो चार पीस कपड़ा रख के ऐसे ही बैठी थी मैं चूड़ीदार का। सफ़ा बैतुल माल में आए बाद मैं मेरा हाथ से कपड़ा सीख के मैं पहन लेके आए, बहुत खुश है मुझे। और गरीब लोग को बहुत मदद करती हैं सफ़ा बैतुल वाले, और पुराना कपड़े बिपड़े दिए सौ वाले पूरा लेके लोग हम लोग का वास्ते बहुत हेल्प करती हैं। मदद नहीं सौ वाले हमको भी बहुत सहारा है। और कटिंग क्लास भी टीचर भी हम लोग को बहुत आसान से सिखाती हैं, और डराने का धमकाने का कुछ भी नहीं है, बहुत इजी से सिखाती हैं। तो हम लोग बच्चों का जैसा भी सीख सकती हैं, ऐसा है वो सिखाते सिखाती हूँ। और चेयरिंग क्लास भी है हम लोग को, हफ्ते को दो बार सिखाती हैं।
समझ जाने को कटिंग पूरा ऐसा करना वैसा करना, ऐसा स्टिच डालना, हर चीज़ में सिखाती हूँ वो लोग। बहुत खुश है। बहुत मैं फोर पीस चूड़ीदार सी मैं, और मेरा बच्चे को भी दो ड्रेस सी, और टेलर को छः सौ पाँच सौ देने मेरा हाथ में ताकत नहीं है, इसलिए मैं मैं हाथ में कपड़ा सी, मेरे को मैं सी के मैं पहनने में बहुत खुश हुई। और टीचर लोग भी बहुत अच्छा से सिखाती हम लोग को। ಮತ್ತು ನನ್ನ ಹೆಸರು ಶಂಶಾದ್ ಬೇಗಮ್ ಹೇಳಿ. ಏನು ಹೇಳಿದರೆ ಇಲ್ಲಿ ತುಂಬ ಚೆನ್ನಾಗಿ ಹೊಲಿಗೆ ಕಲಿಸ್ತಾರೆ, ಭೇದ ಭಾವ ಏನೂ ಇಲ್ಲ, ಹಿಂದೂ ಮುಸ್ಲಿಂ ಏನು ಹಾಗೆ ಏನೂ ಇಲ್ಲ, ಒಳ್ಳೆ ರೀತಿಯಲ್ಲಿ ಕಲಿಸ್ತಾ ಇದ್ದಾರೆ. ಮತ್ತು ನನಗೆ ತುಂಬ ಖುಷಿಯಾಗಿದೆ ಸಫಾ ಬೈತುಲ್ ಮಹಲ್ನವರ ಇದು ನೋಡಿ. ತುಂಬ ಬಡವರಿಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಅವರು ಏನು ಹಳೆ ಪಾತ್ರೆ ಏನೋ ಬಟ್ಟೆ ಗಿಟ್ಟೆ ಏನೋ ಗುಜರಿ ಸಾಮಾನೆಲ್ಲ ತಗೊಂಡು ಬಡ ಮ ಹೆಣ್ಣು ಮಕ್ಕಳಿಗೆ ತುಂಬ ಸಹಾಯ ಮಾಡ್ತಾರೆ, ಗಂಡ ಇಲ್ಲದವರಿಗೆ, ಮತ್ತೆ ಏನು ಮನೆಯಲ್ಲಿ ಮೆಂಟನ್ ಇಲ್ಲದವರಿಗೆ ತುಂಬ ಸಹಾಯ ಮಾಡ್ತಾರೆ. ಮತ್ತೆ ಅವರು ನಮಗೋಸ್.
ರಹಮತುಲ್ಲಾಹಿ ಬರ್ಕಾತು. ನನ್ನ ಹೆಸರು ಉಸ್ಮಾ ಅಂತ. ನಾನು ಇಲ್ಲಿ ಟೈಲರಿಂಗ್ ಕ್ಲಾಸ್ ಟೀಚರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಏನಂದರೆ ಇಲ್ಲಿ ಒಂದು ಸಂಸ್ಥೆ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ. ಏನು ಏನು ಪ್ರಾಬ್ಲಮ್ ಏನು ಅಂತ ಏನೂ ಇಲ್ಲ. ಎಲ್ಲ ಬಡವರಿಗೆಲ್ಲ ತುಂಬ ಒಂದು ಚೆನ್ನಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸಭಾ ಬೈತುಲ್ ಮಾಲ್ ಅಂತ ಟ್ರಸ್ಟು ಮಾಡ್ಕೊಂಡಿದ್ದಾರೆ ಇವರು ಇಲಿಯಾಸ್ ನಗರದಲ್ಲಿ. ತುಂಬ ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಒಂದು ಉಪ ಉಪಹಾರವನ್ನು ಮಾಡಿಕೊಡ್ತಿದ್ದಾರೆ ಇವರು ಎಲ್ಲರಿಗೋಸ್ಕರ, ಬಡವರಿಗೋಸ್ಕರ. ಮತ್ತು ಇದರಲ್ಲಿ ಭೇದ ಭಾವ ಅಂತ ಏನೂ ಇಲ್ಲ. ಅವ್ರು ಹಿಂದೂ, ಇವರು ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತ ಏನೂ ಇಲ್ಲ. ಎಲ್ಲರಿಗೂ ಒಂದೇ ಥರ ನೋಡ್ತಿದ್ದಾರೆ. ಏನಪ್ಪ ಇವ್ರ ಉದ್ದೇಶ ಅಂದರೆ ಬಡವರಿಗೆ ಒಂದು ಸಹಾಯ ಆಗಬೇಕಂತ ಅಷ್ಟೇ, ಬೇರೆ ಉದ್ದೇಶ ಏನೂ ಇಲ್ಲ. ಇವ್ರು ಏನು ಸಹಾಯ ಮಾಡೋದಂದ್ರೆ ಅಂತ ಏನಾದರೂ ಒಂದು ವೇಸ್ಟೇಜ್ ಇರುತ್ತಲ್ಲ, ಗುಜರಿ ವ್ಯಾಪಾರದ್ದು ಏನೇನಾದರೂ ಇರುತ್ತಲ್ಲ ವೇಸ್ಟೇಜು, ಇವ್ರು ಅದನ್ನು ತೊಗೊಂಡು ಹೋಗಿ ಬೇರೆ ಕಡೆ ಎಲ್ಲ ಸಪ್ಲೈ ಎಲ್ಲ ಮಾಡಿ ಅದರಿಂದ ಏನು ಬರುತ್ತಲ್ಲ ಅವರಿಗೆ ಒಂದು ಹಣ ಹಣದ ಬರುತ್ತಲ್ಲ, ಆ ಹಣವನ್ನು ತಗೊಂಡು ಇವರು ಬಡವರಿಗೋಸ್ಕರ ಒಂದು ಉಪಯೋಗ ಮಾಡ್ತಿದ್ದಾರೆ ಅಷ್ಟೇ ಅವ್ರದ್ದು ಉದ್ದೇಶ. ಇಷ್ಟು ಜನ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ, ಅವ್ರೇನು ಈ ಥರ ಕಷ್ಟಗಳು ಮಾಡ್ಕೋಬಾರ್ದು ಅಂತ ಹೇಳಿ ಅವ್ರಿಗೆ ಒಂದು ಅವ್ರ ಕಾಲಲ್ಲಿ ನಿಲ್ಬೇಕಂತ ಅವ್ರ ಉದ್ದೇಶ ಅಷ್ಟೇ. ಇದ್ರ ಸಲುವಾಗಿ ಬೇರೆ ಏನೂ ಉದ್ದೇಶ ಇಲ್ಲ. ಮತ್ತೆ ಇಲ್ಲಿ ತುಂಬ ಜನ ಬರ್ತಾರೆ ಸ್ಟೂಡೆಂಟ್ಸು. ಒಂದು ಸುಮಾರು ವರ್ಷದಿಂದ ಇವ್ರು ನಡೆಸ್ತಾ ಬಂದಿದ್ದಾರೆ ಸಂಸ್ಥೆ ಇದು. ಇಲ್ಲಿವರೆಗೂ ತುಂಬ ಚೆನ್ನಾಗಿ ನಡೀತಾ ಬಂದಿದೆ. ಮೊನ್ನೆ ಮೊನ್ನೆ ಒಂದು ಫಂಕ್ಷನ್ನು ನಡೀತು, ಸರ್ಟಿಫಿಕೇಟ್ ಒಂದು ಫಂಕ್ಷನು ನಡೆಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಟ್ರೈನಿಂಗ್ ಟ್ರೈನಿಂಗ್ ಕೋರ್ಸಸ್ ಎಷ್ಟು ಎಷ್ಟು ಮಂತ್ ತಿಂಗಳು?
ಇದು ತ್ರೀ ಮಂತ್.
ಹತ್ತು ಹನ್ನೊಂದು ವರ್ಷ ಆಗಿದೆ ಇಲ್ಲಿ ಶಿವಮೊಗ್ಗದಿಂದ ಶುರು ಮಾಡಿ. ಇಲ್ಲಿ ಸಮಾಜ ಸೇವೆ ಅಂತ ನಾವು ಈ ಕೆ ಗುರುಗಳು ವತಿಯಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ಅದು ನಾವು ಮಾಡೋದಂದರೆ ನಮ್ಮದು ಗಾಡಿ ಇದೆ, ಸ್ಕ್ರಾಪ್ ಗಾಡಿ ಇದೆ. ಗಾಡಿ ಡೈಲಿ ಏರಿಯಾ ಏರಿಯಾ ಹೋಗುತ್ತೆ. ಅವರು ಏನೇನಾರ ನ್ಯೂಸ್ ಪೇಪರ್ ಮತ್ತು ಏನೇನು ವಸ್ತು ಇರುತ್ತೆ, ಹಳೆ ಬಟ್ಟೆ, ಅದು ಎಲ್ಲ ನಮ್ಮ ಟ್ರಸ್ಟಿಗೆ ನಮ್ಮ ಗಾಡಿಗೆ ಹಾಕ್ತಾರೆ. ಅದು ನಾವು ತಗೊಂಡು ಬಂದು ಇಲ್ಲೆಲ್ಲ ಅದು ಡಿವೈಡ್ ಮಾಡಿ ಅದು ಅದು ಅದರಲ್ಲಿ ಏನು ಮಾರಾಟ ಮಾಡಿ ಅದರಲ್ಲಿ ದುಡ್ಡು ಏನು ಬರುತ್ತೆ ಅದರಲ್ಲಿ ನಾವು ಒಂದು ಹನ್ನೆರಡು ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಫಸ್ಟ್ನೇ ಕೆಲಸ ನಾವು ಏನಂದರೆ ನಮ್ಮದು ಸಫಾ ಟೈಲರಿಂಗ್ ಸೆಂಟರ್ ನಡೀತಿದೆ. ಅದರಿಂದ ಒಂದು ಮೂರು ಸೆಂಟರ್ ನಮ್ಮ ಶಿವಮೊಗ್ಗದಲ್ಲಿ ನಡೀತಿದೆ. ಸುಮಾರು ಒಂದು ನಾಲ್ಕು ತಿಂಗಳು ಇದು ಕೋರ್ಸ್ ಇರುತ್ತೆ. ಸುಮಾರು ಒಂದು ಅರವತ್ತು ಜನ ಒಂದು ಬ್ಯಾಚಲ್ಲಿ ಇದು ಮಾಡ್ತಾರೆ. ಇಪ್ಪ ಒಂದೊಂದು ಕ್ಲಾಸಲ್ಲಿ ಇಪ್ಪತ್ತು ಇಪ್ಪತ್ತಂದರೆ ಈ ಥರ ಮೂರು ಸೆಂಟರಲ್ಲಿ ಅರವತ್ತು ಜನ ಕಲಿತಾರೆ. ಈ ಥರ ಹನ್ನೆರಡು ಈಗ ಹತ್ತು ವರ್ಷದಿಂದ ನಮ್ಮ ಹತ್ರ ಒಂದು ಸಾವಿರ ಮೇಲೆ ಜನ ಈ ಟೈಲರಿಂಗ್ ಅವರು ಇದು ಮಾಡಿದ್ದಾರೆ, ಕೆಲಸ ಮಾಡಿ ಟೈಲರಿಂಗ್ ಬಂದು ಇಲ್ಲಿ ಫ್ರೀ ಬಂದು ಕೆ ಇದು ಮಾಡಿದ್ದಾರೆ. ಕೆ ಅವರಿಗೆ ಈಗ ಮನೆಯಲ್ಲಿ ಹೋದರೆ ಅವರೇ ಈಗ ದುಡಿತಾರೆ. ಆ ಥರ ಇಲ್ಲಿ ಕೆಲ್ ಇಲ್ಲಿ ಕೆಲಸ ಇದು ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಬೇರೆ ಸಫಾ ಕಂಪ್ಯೂಟರ್ ಸೆಂಟರನ್ನು ಮಾಡಿದ್ದೀವಿ. ಅದಕ್ಕೇನು ಒಂದು ಹ ಹತ್ತು ಹನ್ನೊಂದು ಜನ ನಮ್ಮ ಸಫಾ ಬೈತುಲ್ ಮಾಲಿಂದ ಇಲ್ಲಿ ಇಲ್ಲಿ ಬಂದು ಕಲಿತಾರೆ. ಅವರಿಗೇನು ಇದು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಮ್ಮದು ಬೇಸಕಾಲದಲ್ಲಿ ನಾವು ಗಾಂಧಿ ಬಜಾರ್ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಒಂದು ಎರಡು ನೀರಿನ ಸೆಂಟರ್ ಹಾಕ್ತೀವಿ. ಅಲ್ಲಿ ಯಾರಿಗೇನು ತೊಂದರೆ ಆಗಬೇಡ, ಬೇಸಗಾಲದಲ್ಲಿ ನೀರಿನ ವ್ಯವಸ್ಥೆ, ಒಳ್ಳೆ ನೀರು, ಮಿನರಲ್ ವಾಟರ್ ಅವರಿಗೆ ಕೊಡಿಸ್ತೀವಿ. ಮತ್ತು ಇದು ನಾವು ಮಾಡೋದು ಎಲ್ಲ ಮನ್ ಮುಸ್ಲಿಂ, ನಾನ್ ಮುಸ್ಲಿಂ ಎಲ್ಲ ಜನ ಬಂದು, ಅವಾಗ ನಮ್ಮ ಟೈಲರಿಂಗ್ ಅಂದ್ರೆ ತುಂಬ ನಾನ್ ಮುಸ್ಲಿಮ್ನು ಇದ್ದಾರೆ, ಅವರು ಬಂದು ಇಲ್ಲಿ ಕಲಿತಾ ಕಲಿತಾ ಇದ್ದಾರೆ. ಈ ಥರ ನಾವು ಮನ್ ಮನ್ ಎಲ್ಲರಿಗೆ ವ್ಯವಸ್ಥೆ ಆಗಲಿ ಅಂತ ಈ ಥರ ನಾವು ಇಸ್ಕ್ರಾಪ್ ಇಲ್ಲ ಈ ಥರ ಮಾಡ್ತಾ ಇದ್ದೀವಿ. ಒಂದು ಹ್ಞೂ
ಅಲ್ಲ ಸರ್, ಈಗ ಬಡ ಹೆಣ್ಮಕ್ಳುಗಳು ಅಂತಂದ್ರೆ ಮನೇಲೇ ಇರ್ತಾರೆ, ಆಲ್ಮೋಸ್ಟ್ ಆಲ್ ಮನೇಲೇ ಇರ್ತಾರೆ.
ಹ್ಞೂ
ಇಲ್ಲದೆ ತುಂಬ ಬಡವರು ಮಕ್ಕಳ ಎಜುಕೇಶನ್.
ನಮ್ಮ ನಾವು ನಾವು ಖುದ್ದು ಸರ್ವೇನೂ ಮಾಡ್ತೀವಿ. ಮನೆ ಮನೆಗೆ ಹೋಗಿ ನೋಡ್ತೀವಿ, ಯಾರು ಜನ ಹೆಲ್ತ್ ಇಶ್ಯೂ ಇದ್ದರೆ ಅವರಿಗೆ ಒಂದು ತಿಂಗಳು ಐನೂರು ರೂಪಾಯಿ ಈ ಥರ ಐನೂರು ರೂಪಾಯಿ ತಿಂಗಳಿಗೆ ಈ ಥರ ಕೊಡೋಣ ಅಂತ ಈ ಥರ ನಾವು ಮೂವತ್ತೈದು ಜನ ತಿಂಗಳಿಗೆ ನಾವು ಈ ಥರ ಐನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಮತ್ತು ಅವರು ಇಲ್ಲ ಅಂದರೆ ಟೈಲರಿಂಗ್ ಬಂದು ಇಲ್ಲಿ ಕೆಲ್ ಇಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ.
ಮತ್ತು ಬರ್ಕಾತು. ನನ್ನ ಹೆಸರು ಉಜ್ಮಾ ಅಂತ. ನಾನು ಇಲ್ಲಿ ಟೈಲರಿಂಗ್ ಕ್ಲಾಸ್ ಟೀಚರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಏನಂದರೆ ಇಲ್ಲಿ ಒಂದು ಸಂಸ್ಥೆ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ. ಏನು ಏನು ಪ್ರಾಬ್ಲಮ್ ಏನು ಅಂತ ಏನೂ ಇಲ್ಲ. ಎಲ್ಲ ಬಡವರಿಗೆಲ್ಲ ತುಂಬ ಒಂದು ಚೆನ್ನಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸಭಾ ಬೈತುಲ್ ಮಾಲ್ ಅಂತ ಟ್ರಸ್ಟು ಮಾಡ್ಕೊಂಡಿದ್ದಾರೆ ಇವರು ಇಲಿಯಾಸ್ ನಗರದಲ್ಲಿ. ತುಂಬ ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಒಂದು ಉಪ ಉಪಹಾರವನ್ನು ಮಾಡಿಕೊಡ್ತಿದ್ದಾರೆ ಇವರು ಎಲ್ಲರಿಗೋಸ್ಕರ, ಬಡವರಿಗೋಸ್ಕರ. ಮತ್ತು ಇದರಲ್ಲಿ ಬೇರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾವು ಶಿವಮೊಗ್ಗ ಬೈತುಲ್ ಮಾಲ್ ಸಫಾ ಬೈತುಲ್ ಮಾಲ್ ಕಡೆಯಿಂದ ಮಾತಾಡ್ತಾ ಇದ್ದೀವಿ. ನಾವು ಇಲ್ಲಿ ಬರೋ ಉದ್ದೇಶ ಏನು ಅಂದರೆ ಹೊಲಿಗೆ ಕಲಿಯೋ ಕಲಿಯಲು ಬರ್ತಾ ಇದ್ದೀವಿ. ನಾವು ಫಸ್ಟು ಮನೆಯಲ್ಲಿ ಕುತ್ಕೊಂಡು ಮೊಬೈಲ್ ನೋಡಿ, ಟಿವಿ ನೋಡಿ ಹೀಗೆ ನಮ್ಮ ಟೈಮ್ ವೇಸ್ಟನ್ನು ಮಾಡ್ಕೊತಿದ್ವಿ ನಾವು. ಬಟ್ ಇಲ್ಲಿ ನಮ್ಮ ಫ್ರೆಂಡ್ಸ್ ಹೇಳಿದ್ರು ಮೂರು ತಿಂಗಳಲ್ಲಿ ಪರ್ಫೆಕ್ಟ್ ಟೈಲರಿಂಗ್ ಕಲಿಸ್ತಾರೆ ಅಂತ ಹೇಳಿ. ನಾವಿಲ್ಲಿ ಬಂದಾಗ್ಲಿಂದ ನಮಗೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಹೇಳ್ಕೊಡ್ತಾ ಇದ್ದಾರೆ.
ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ ನಮಗೆ. ಈ ಟ್ರಸ್ಟ್ ಉದ್ದೇಶ ಏನು ಅಂದರೆ, ಮನೆಯಿಂದ ಬೇಕಾ ಬೇಡದೇ ಇರುವಂತಹ ವಸ್ತುಗಳನ್ನು ತಗೊಂಡ್ಬಂದು ಇಲ್ಲಿ ಹಾಕಿ ಬಡವರಿಗೆ ಒಂದು ಜೀವನಕ್ಕೆ ಅನುಕೂಲವಾಗುವಂಥ ದಾರಿ ಮಾಡಿಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದಾಗ್ಲಿಂದ ಮೂರು ತಿಂಗಳ ಕೋರ್ಸಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ತನಕನೂ ತುಂಬ ಚೆನ್ನಾಗಿ ನಾವು ಕಲಿಕೆಯನ್ನು ತಿಳ್ಕೊಂಡಿದ್ದೀವಿ. ನಮ್ಮ ನಮ್ಮ ಕಡೆಯಿಂದ ಟೀಚರು ಬರ್ತಾರೆ, ಅವರು ನಮಗೆ ಪ್ರಾಕ್ಟಿಕಲ್ ಕ್ಲಾಸಸ್ಸು ತಗೊಳ್ತಾರೆ, ಥಿಯರಿ ಕ್ಲಾಸಸ್ಸು ತಗೊಳ್ತಾರೆ. ಎರಡು ಕಡೆಯಿಂದನೂ ನಾವು ಪರ್ಫೆಕ್ಟಾಗಿ ಕಲಿತಿದ್ದೀವಿ. ಸಫಾ ಬೈತುಲ್ ಮಾಲ್ ಅವರ ಉದ್ದೇಶ ಏನು ಅಂದರೆ, ಹಿಂದುಳಿದಿರುವಂತಹ ನಮ್ಮಂಥ ಬಡ ಹೆಣ್ಣು ಮಕ್ಕಳ ಒಂದು ಕೈ ಹಿಡಿಬೇಕು ಅನ್ನುವಷ್ಟು ಉದ್ದೇಶ. ಅದರಿಂದ ನಮಗೆ.
अस्सलाम वालेकुम वरहमतुल्लाहि वबरकातुहू। मैं यहाँ, मेरा नाम समीना खानम है। मैं यहाँ पर तीन महीने से सफ़ा बैतुल माल में कोर्स कर रही हूँ। घर में बैठकर छोटा मोटा सीवन कुछ भी आ जाता था, लेकिन परफेक्ट अब कुछ भी हम सीना है बोले तो बाहर जाके टेलर के पास जाके दे, देना, वो आज नहीं कल नहीं परसों नहीं करके वो हमको बोलते रहते हैं, तीन सौ चार सौ रुपये लेते हैं। इससे अच्छा है हम घर में थोड़ा काम भी कर लेते हैं, वक्त नमाज पढ़ पढ़ ले पढ़ लेते हैं, सब कुछ हो जाता है। और बचा वक्त क्या करना है, थोड़ा सीख लेंगे तो हमारे खुद के वास्ते और हमारे बच्चों के लिए भी कुछ कर सकते हैं। इसलिए हम हमारे पास एक बोले ऐसा यहाँ सफ़ा बैतुल माल में फ्री में सिखा रही। अरे फ्री में कैसे सिखाते हैं बोले तो वो गली गली जाके स्क्रैप लेके वो सब कुछ लेके क्या करते हैं, उससे है ना फ्री में है ना चार लड़कियों को, आ, हमारे मुस्लिम्स या हो या गैर मुस्लिम हो, हर एक लोगों को भेदभाव नहीं करते हुए हर एक लोगों को भी सिखा रहे हैं वो। और उसमें आप इनका मकसद क्या है बोले तो एक लड़की अपने पैरों पर खड़े होना, इसलिए वो सबके लिए कोशिश कर रहे हैं। इसलिए हम और हम हम ना क्लासेस भी बहुत अच्छा सिखा रहे हैं, थियरी क्लासेस और प्रैक्टिकल क्लासेस भी चल रहे हैं। इसमें आ, मैडम बहुत अच्छा सिखाते हैं। और।
ಶಿವಮೊಗ್ಗ.